ಬಹುಶಃ ದೇಶದಲ್ಲಿ ಇಂತಹ ಒಂದು ಘಟನೆ ನಡೆದಿದೆ ಅನ್ನೋದನ್ನ ನಾವು ಕೇಳಿಲ್ಲ. ಆ ಘಟನೆ ನಡೆದಿದೆ ಅನ್ನೋದಕ್ಕೆ ಇವತ್ತು ಏನು ಪ್ರಜ್ವಲ್ ರೇವಣ್ಣ ಅವರು ಒಬ್ಬ ಸಂಸದರಾಗಿದ್ದಂಥವರು ಮತ್ತು ಅವರ ತಂದೆ ರೇವಣ್ಣ ಅವರ ಮೇಲೆ ಕಂಪ್ಲೇಂಟ್ ಬಂದಿದೆ. ಆ ಕಂಪ್ಲೇಂಟಿನ ಆಧಾರದ ಮೇಲೆ ಮಹಿಳಾ ಆಯೋಗದವರು ರಾಜ್ಯದ ಅಂದರೆ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ, ನಮ್ಮ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಅವರಿಗೆ ಪತ್ರ ಬರೆದಿದ್ದಾರೆ. ಅದನ್ನ ಆಧಾರವಾಗಿಟ್ಕೊಂಡು ಇಂಥದ್ದು ಒಂದು ಘಟನೆ ನಮ್ಮ ರಾಜ್ಯದಲ್ಲಿ ನಡೆದಿದೆಯಲ್ಲ ಅಂತ ಹೇಳಿ ನಮಗೆಲ್ಲರಿಗೂ ಕೂಡ ಆಶ್ಚರ್ಯ ಆಗುವಂಥ ರೀತಿಯಲ್ಲಿ ಇದಕ್ಕೆ ತನಿಖೆ ಆಗಬೇಕು ಅಂತ ಹೇಳಿ ತತ್ಕ್ಷಣ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ಮಾಡಿದ್ದೇವೆ. ಸಿ ಐ ಡಿಯಲ್ಲಿ ಒಂದು ಎಸ್ ಐ ಟಿಯನ್ನಪ್ಪ ಮಾಡಿ ತಕ್ಷಣ ಅವರು ನಮ್ಮ ಬಿ ಕೆ ಸಿಂಗ್ ಅವರ ನೇತೃತ್ವದಲ್ಲಿ ಇಬ್ಬರು ಮಹಿಳಾ ಎಸ್ ಪಿ ಅವರನ್ನು ಕೂಡ ಅದರಲ್ಲಿ ಸದಸ್ಯರಿದ್ದಾರೆ. ಅವರ ನೇತೃತ್ವದಲ್ಲಿ ಈಗಾಗಲೇ ತನಿಖೆ ನಡೀತಾ ಇದೆ. ಸತ್ಯಾಸತ್ಯತೆ ಹೊರಗೆ ಬರೋ ತನಕ ನಾವು ಯಾರು ಕೂಡ ಅದಕ್ಕೆ ಹೀಗಂತೆ ಹಾಗಂತೆ ಅಂತ ಹೇಳಿ ಮಾತನಾಡೋದು ಅಷ್ಟು ಸರಿ ಕಾಣಿಸೋದಿಲ್ಲ. ಹಾಗಾಗಿ ತನಿಖೆ ನಡೀತಾ ಇದೆ. ತನಿಖೆ ವರದಿ ಆದಷ್ಟು ಶೀಘ್ರವಾಗಿ ಕೊಡಬೇಕು ಅಂತಕ್ಕಂಥ ಸೂಚನೆಯನ್ನು ಸರ್ಕಾರ ಕೊಟ್ಟಿದೆ. ಅವರು ಆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈ ಮಧ್ಯೆ ಮಾನ್ಯ ಪ್ರಜ್ವಲ್ ರೇವಣ್ಣ ಅವರು ದೇಶ ಬಿಟ್ಟು ಹೋಗಿದ್ದಾರೆ ಅಂತೇಳಿ ಅವರ ಟಿಕೆಟ್ಗಳು ಕೂಡ, ಏರ್ ಟಿಕೆಟ್ಸ್ ಅನ್ನು ಕೂಡ ನಾವು ಸೀಸ್ ಮಾಡ್ಕೊಂಡಿದ್ದೀವಿ. ನಮಗೆ ಅದನ್ನ ಸಿಕ್ಕಿದೆ, ಅದರ ಮಾಹಿತಿ ಸಿಕ್ಕಿದೆ. ಹೊರದೇಶಕ್ಕೆ ಹೋಗಿದ್ದಾರೆ. ಹೊರದೇಶಕ್ಕೆ ಹೋದ ತಕ್ಷಣನೇ ನಾವು ಅವ್ರನ್ನ ಬಿಟ್ಬಿಡ್ತಾರೆ ಅಂತ ಏನಿಲ್ಲ. ಅವ್ರನ್ನ ಕರ್ಕೊಂಡು ಬರೋದಕ್ಕೆ ಯಾವ ಪ್ರೊಸೀಜರನ್ನ ಅಡಾಪ್ಟ್ ಮಾಡಬೇಕು ಅದನ್ನ ಎಸ್ ಐ ಟಿ ಅವರು ತೀರ್ಮಾನ ಮಾಡ್ತಾರೆ. ನಾನು ಹಿಂಗೆ ಕರ್ಕೊಂಡು ಬನ್ನಿ, ನಾಳೆನೇ ಕರ್ಕೊಂಡು ಬನ್ನಿ ಅಂತ ನಾನು ಹೇಳಕ್ ಹೋಗೋದಿಲ್ಲ. S I T will decide how to procure him, ಅದನ್ನ ಡಿಸೈಡ್ ಮಾಡ್ತಾರೆ. ಈಗಾಗಲೇ ಫಾರ್ಟಿ ಒನ್ ಎ ನೋಟಿಸ್ ಕೊಟ್ಟಿದ್ದಾರೆ. ಫಾರ್ಟಿ ಒನ್ ಎ ನೋಟಿಸ್ ಅಂತ ಹೇಳಿದ್ರೆ ಅವರಿಗೆ ಬಂದು ಅವರು ಅಪಿಯರ್ ಆಗಬೇಕು, ಏನು ಇಲ್ಲಿ ಕಂಪ್ಲೇಂಟ್ ಬಂದಿದೆ ಅದಕ್ಕೆ ಉತ್ತರ ಕೊಡಬೇಕು. ಒಂದು ವೇಳೆ ಬರದೇ ಇದ್ರೆ ಅವರನ್ನ ಅರೆಸ್ಟ್ ಮಾಡಬೇಕು ಅಂತಕ್ಕಂಥದ್ದು ಈಗಾಗಲೇ ನೋಟಿಸನ್ನು ಕೊಟ್ಟಿದ್ದಾರೆ. ಬಹುಶಃ ಇವತ್ತು ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಬರಬೇಕು ಅಂತ ನಿನ್ನೆ ಕೊಟ್ಟಿದ್ದಾರೆ. ಅವರು ಇವತ್ತು ಬಂದು ಅಪಿಯರ್ ಆಗ್ಬೋದು. ಆದರೆ ಪ್ರಜ್ವಲ್ ರೇವಣ್ಣ ಅವರು ಹೊರದೇಶಕ್ಕೆ ಹೋಗಿದ್ದಾರೆ, ಅವರು ಅಪಿಯರ್ ಆಗೋದಿಲ್ಲ ಅಂದಾಗ ಅವರನ್ನ ಕರೆಸೋದಕ್ಕೆ ಯಾವ ರೀತಿ ಪ್ರೊಸೀಜರಲ್ಲಿ ಮಾಡಬೇಕು, ಅದು ಕೇಂದ್ರ ಸರ್ಕಾರದ ಸಹಾಯ ಬೇಕಾಗ್ತದ ಅಥವಾ ನಮ್ಮವರೇ ಹೋಗಿ ಕರ್ಕೊಂಡು ಬರ್ತಾರ, ಅದನ್ನ ಎಸ್ ಐ ಟಿಗೆ ನಾವು ಬಿಟ್ಟಿದ್ದೇವೆ. ಒಟ್ಟಾರೆ ತನಿಖೆ ಆಗೋವರೆಗೂ ಬಹಳ ಜನ ಇದರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ ಇದ್ದಾರೆ.
ಬಹಳ ಜನ ಮಾಡ್ತಿದ್ದಾರೆ. ನಮ್ಮ ಹಿರಿಯ ಮುಖಂಡರುಗಳೆಲ್ಲ ಇದರ ಬಗ್ಗೆ ಬೇರೆ ಬೇರೆ ಪಕ್ಷದವರು, ಬಿ ಜೆ ಪಿಯವರು ಇರ್ಬೋದು, ಜನತಾದಳದವರು ಇರ್ಬೋದು, ಕೆಲವರು ನಮ್ಮವರು ಕೂಡ ಇರ್ಬೋದು. ಆ ಟೀಕೆ ಟಿಪ್ಪಣಿಗಳು ಏನೇ ಆದರೂ ಕೂಡ ತನಿಖೆ ಕಂಪ್ಲೀಟ್ ಆಗಿ ವರದಿ ಬರೋವರೆಗೂ ಕೂಡ ಜನಸಮುದಾಯದಲ್ಲಿ ಏನು ಏನು ಮಾತುಗಳಾಡ್ತಾ ಇರ್ತಾರೆ ನಾವು ನಾವು ಉತ್ತರ ಕೊಡಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಯಾವುದನ್ನು ಕೂಡ ಅದಕ್ಕೆ ಉತ್ತರಿಸೋದಿಲ್ಲ. ತನಿಖೆ ಬಂದ ನಂತರವೇ ನಾವು ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಅಲ್ಲದೆ ಹೋದರೆ ಸ್ಪೆಕ್ಯುಲೇಷನ್ಸ್ ಮಾಡ್ದಂಗೆ ಆಗುತ್ತೆ. ಅದರಿಂದ ಅದನ್ನು ನಾನು ಎಸ್ ಐ ಟಿ ವರದಿ ಬರೋವರೆಗೂ ಕಾಯಬೇಕಾಗ್ತದೆ ಅನ್ನೋದನ್ನು ಹೇಳ್ತೇನೆ. ಆದರೆ ಒಂದು ಮಾತಂತೂ ಹೇಳೋದಕ್ಕೆ ಬಯಸ್ತೇನೆ, ಯಾವುದೇ ಮುಲಾಜಿಲ್ಲದೆ ಯಾವುದೇ ಮುಲಾಜಿಲ್ಲದೆ ಮತ್ತು ಯಾರನ್ನು ರಕ್ಷಣೆ ಮಾಡ್ತಕ್ಕಂಥ ರೀತಿಯಲ್ಲಿ ನಾವು ಕೆಲಸ ಮಾಡೋದಿಲ್ಲ. ಕಾನೂನು ಏನಿದೆ ಈ ದೇಶದಲ್ಲಿ, ಕಾನೂನು ಎಲ್ಲರಿಗೂ ಒಂದೇ. ಕಾನೂನು ದೊಡ್ಡವರಿಗೂ ಒಂದೇ, ಚಿಕ್ಕವರಿಗೂ ಒಂದೇ, ಮತ್ತೊಬ್ಬರಿಗೂ ಒಂದೇ. ಆದ್ರಿಂದ ಆ ಕಾನೂನಿನ ಚೌಕಟ್ಟಿನಲ್ಲಿ ಕ್ರಮ ತಗೊಳ್ತೇವೆ, ಯಾವ ಮುಲಾಜಿಲ್ಲದೆ ತಗೊಳ್ತೇವೆ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಇನ್ನು ಮೂರನೇದು, ಈ ಲೋಕಸಭೆಯಲ್ಲಿ, ದಾವಣಗೆರೆ ಲೋಕಸಭೆಯಲ್ಲಿ ನಮ್ಮ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಏಳನೇ ತಾರೀಕು ನಡೀತಾ ಇರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಸಹೋದರಿ ಶ್ರೀಮತಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕಾಂಗ್ರೆಸ್ ಪಕ್ಷದ ವತಿಯಿಂದ ಸ್ಪರ್ಧೆ ಮಾಡಿದ್ದಾರೆ. ನನಗೆ ವಿಶ್ವಾಸ ಇದೆ, ಸನ್ಮಾನ್ಯ ಮಲ್ಲಿಕಾರ್ಜುನ್ ಅವರು ಅವರು ಶಾಸಕರಾಗಿ, ಸಂಸದರಾಗಿ, ಅವರ ತಂದೆಯವರು ಸಂಸದರಾಗಿ, ಶಾಸಕರಾಗಿ ಅನೇಕ ವರ್ಷಗಳು ಇಡೀ ಅವರ ಕುಟುಂಬ ರಾಜ್ಯದಲ್ಲಿ ಅನೇಕ ಜನಪರವಾದ ಕೆಲಸ ಕಾರ್ಯಗಳನ್ನು ಮಾಡಿದೆ, ಸಾರ್ವಜನಿಕ ಬದುಕಿನಲ್ಲಿ ಜನರಿಗೆ ಸೇವೆಯನ್ನು ಮಾಡಿದೆ. ಆ ಹಿನ್ನೆಲೆಯಲ್ಲಿ ನನಗೆ ವಿಶ್ವಾಸ ಇದೆ, ಶ್ರೀಮತಿ ಡಾಕ್ಟರ್ ಪ್ರಭಾ ಅವರು ಈ ಬಾರಿ ಅತ್ಯಂತ ಬಹುಮತದಿಂದ ಗೆದ್ದಿದ್ದಾರೆ ಇಲ್ಲಿ ಕ್ಷೇತ್ರದಲ್ಲಿ ಎನ್ನುವಂಥ ವಿಶ್ವಾಸ ನನಗಿದೆ. ನಮಗೆ ನಮಗೂ ಒಂದಿಷ್ಟು ಮಾಹಿತಿ ಸಿಕ್ಕತ್ತೆ, ಯಾಕೆಂದ್ರೆ ಗೃಹ ಸಚಿವನಾಗಿ ಒಂದಿಷ್ಟು ಇಂಟರ್ನಲ್ ಮಾಹಿತಿಗಳು ಸಿಗ್ತಾ ಇರ್ತವೆ. ನನಗೆ ಬಂದಿರತಕ್ಕಂಥ ಅನೇಕ ವಿಚಾರಗಳು ನಮ್ಮ ಕಾರ್ಯಕರ್ತರು ತಿಳಿಸಿರೋದು, not the intelligence, ಅದನ್ನು ನಾನು ಹೇಳೋದಿಲ್ಲ. ಇಂಟೆಲಿಜೆನ್ಸ್ ಹೇಳ್ದೋ ಹೇಳಿದ್ದನ್ನು ನಾನು ಹೇಳಲ್ಲ ನಿಮಗೆ. ಆದರೆ ನಮ್ಮ ಕಾರ್ಯಕರ್ತರು ಹೇಳ್ತಕ್ಕಂಥದ್ದನ್ನು ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೀನಿ. ನಾವು ಖಂಡಿತವಾಗಿ ಅವರು ಈ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ, ಅದರಲ್ಲೂ ಕೂಡ ಬಹುಮತದಿಂದ ಗೆದ್ದಿದ್ದಾರೆ ಎನ್ನುವಂಥ ಮಾಹಿತಿ ನಮ್ಮ ಕಾರ್ಯಕರ್ತರು, ಅಧ್ಯಕ್ಷರುಗಳು ಕೊಟ್ಟಿದ್ದಾರೆ. ಇನ್ನು ರಾಜ್ಯದಲ್ಲಿ ಅನೇಕ ಭರವಸೆಗಳನ್ನು ನಾವು ಕೊಟ್ಟಿದ್ದು, ಗ್ಯಾರಂಟಿಗಳು. ಈ ಗ್ಯಾರಂಟಿಗಳನ್ನು ಇಡೀ ದೇಶದಲ್ಲಿ ಕೊಡಬೇಕು. ಅದು ರೈತರಿಗಾಗಿರ್ಬೋದು, ಸಾಮಾನ್ಯ ಜನರಿಗಾಗಿರ್ಬೋದು, ವಿಶೇಷವಾಗಿ ಬಡವರಿಗೆ, ಅವರಿಗೆ ನಾವು ಕೊಡ್ತಕ್ಕಂಥ ಗ್ಯಾರಂಟಿಗಳನ್ನು ಈಗಾಗಲೇ ನಮ್ಮ ಕೇಂದ್ರ, ಆದರೆ ನಾನು ಅವರಿಗೆ ತಿಳಿಸೋದಕ್ಕೆ ಬಯಸ್ತೇನೆ, immediate action has been taken and the initiation of constituting the S I T has been done and the S I T is investigating the case. ಅದು ಅವ್ರಿಗೆ ಗೊತ್ತಾಗ್ತದೆ.
ಮೊದಲನೇ ಹಂತದ ಎಲೆಕ್ಷನ್ ಮುಗಿದಿದೆಯಲ್ವಾ, ಹದಿನಾಲ್ಕರಲ್ಲಿ ಎಷ್ಟು ಸೀಟ್ ಗೆಲ್ಲಬಹುದು ತಾವು ಕಾಂಗ್ರೆಸ್?
ನಾವು ಅತಿ ಹೆಚ್ಚು ಸೀಟ್ಗಳನ್ನು ಗೆದ್ದಿದ್ದೇವೆ. ನಾನು ಸಂಖ್ಯೆ ಹೇಳಕ್ ಹೋಗೋದಿಲ್ಲ. ಸಂಖ್ಯೆ ಹೇಳಿದ್ರೆ ನಾಳೆ ಒಂದು ಕಮ್ಮಿ ಆದ ಅಥವಾ ಒಂದು ಜಾಸ್ತಿ ಆದರೆ ನೀವು ಅಷ್ಟೇ ಹೇಳಿದ್ರಿ ಅಂತೀರ. ಅದಕ್ಕೆ ಅಂದಾಜು ಇಲ್ಲ. ಹೆಚ್ಚು ಸೀಟ್ ಗೆದ್ದಿದ್ದೀವಿ, ಅಂದಾಜಲ್ಲ.
ಅವ್ರಕ್ಕಿಂತ ಜಾಸ್ತಿ ಗೆಲ್ತಾರೆ.
ಬಿ ಜೆ ಪಿಗಿನ್ನ ಹೆಚ್ಚು ಸೀಟ್ ಗೆದ್ದಿದ್ದೀವಿ.
ಸರ್, ಕಾರ್ಯಕರ್ತರ ಸಮೀಕ್ಷೆ ದಾವಣಗೆರೆ ಎಷ್ಟು ಲೀಡ್ ಆಗುತ್ತೆ?
ದಾವಣಗೆರೆಯಲ್ಲಿ ಅತಿ ಹೆಚ್ಚು ಬಹುಮತದಿಂದ ಗೆದ್ದಿತೀವಿ ಅಂತ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು, ನಮ್ಮ ಮಲ್ಲಣ್ಣರು ಎಲ್ಲರೂ ಆ ಕಾನ್ಫಿಡೆನ್ಸ್ನಲ್ಲಿ ಇದ್ದಾರೆ.
ನೀವು ನೀವು ಸೇರಿ ಅಲ್ಲ, ಅವ್ರನ್ನೂ ಸೇರಿ.
ನಾನು ಸೇರಿ, ಓ ನೀವು ಸೇರಿ. ನಮ್ಮ ಇಲಾಖೆದ off the record, off the record ಹೇಳಂಗಿಲ್ಲ,
ಸರ್, ಈಗ ಈ ಪೆನ್ ಡ್ರೈವ್ ಇಶ್ಯೂನಲ್ಲಿ ನಿಮ್ಮ ಗ್ಯಾರಂಟಿಗಳೆಲ್ಲ ಮುಚ್ಚೋಗ್ತಾ ಇದಾವಲ್ಲ ಅಂತ ಆ ಆ ಇಶ್ಯೂ ಚರ್ಚೆಗೆ ಬರ್ತಾ ಇಲ್ಲ.
ಏನೂ ಇಲ್ಲ. ಯಾಕೆ
ಬರೀ ಪೆನ್ ಡ್ರೈವ್, ಬೆಳಿಗ್ಗೆ ಸಾಯಂಕಾಲ ತನಕ ಬರೀ ಪೆನ್ ಡ್ರೈವ್ ಪೆನ್ ಡ್ರೈವ್ ಎಲ್ಲ ನೋಡಿದ್ರು ಬರೀ ಪೆನ್ ಡ್ರೈವ್ ಕಾಣ್ತಾ ಇದೆ.
ನೋಡಿ, ನಾನು ಮಾಧ್ಯಮ ಸ್ನೇಹಿತರನ್ನ ನಾನು ಬ್ಲೇಮ್ ಮಾಡೋದಿಲ್ಲ. ಯಾಕೆಂದ್ರೆ ನಿಮಗೆ ಯಾವುದು ಸೆನ್ಸೇಷನ್ ಆಗುತ್ತೆ ಆ ಇಶ್ಯೂನೇ ನೀವು ಜಾಸ್ತಿ ತೋರಿಸ್ತೀರಾ, ಜಾಸ್ತಿ ಬರೀತೀರ.
ಇಷ್ಟು ದಿವ್ಸ ಮೋದಿ ತೋರಿಸ್ತಿದ್ರಿ, ಇದು ತೋರಿಸಿದ್ರಿ.
ಇಷ್ಟು ದಿವಸ ಏನು ನಮ್ ಗ್ಯಾರಂಟಿ ತೋರಿಸ್ತಾ ಇದ್ರಿ, ಗ್ಯಾರಂಟಿನೇ ತಲುಪಿಸ್ತಾ ಇದ್ರಿ, ತಾವು ಕೂಡ ಬಹಳ ನಮ್ಗೆ ಒಳ್ಳೆ ಸಹಾಯ ಮಾಡಿದ್ದೀರ. ಆದ್ರೆ ಸಡನ್ ಆಗಿ ಇದು ಯಾವುದೋ ಕೇಸ್ ಬಂತು ಅಂತ ಹೇಳಿ ಈಗ ಅದನ್ನ ಹೆಚ್ಚು ತೋರಿಸ್ತಾ ಇದ್ರಿ. ಇರ್ಲಿ, ಅದೇನು ತೊಂದರೆ ಇಲ್ಲ. ಆದ್ರೆ ಎರಡು ಸಾವಿರ ರೂಪಾಯಿ ತೆಗೆದುಕೊಂಡಂತ ಹೆಣ್ಮಗಳು ನಿಮ್ಗೆ ನಿಮ್ಮ ಪೆನ್ ಡ್ರೈವ್ ಕೇಳೋದಿಲ್ಲ. ನಿಮಗೆ ಎರಡು ಸಾವಿರ ರೂಪಾಯಿ ನನಗೆ ತಲುಪ್ತು, ಹಾಗಾಗಿ ನನ್ನ ಜೀವನಕ್ಕೆ ಅದು ಅನುಕೂಲ ಆಯಿತು ಅಂತ ಹೇಳ್ತಾಳೆ ಬಿಟ್ರೆ, ಎಲ್ಲೋ ಪೆನ್ ಡ್ರೈವ್ ಅಂತೆ, ಯಾವುದೋ ಘಟನೆ ಅಂತೆ ಅಂತ ಹೇಳಿ ಅವ್ರಿಗೆ ಅದು ಆಗೋದಿಲ್ಲ. ಆದ್ರಿಂದ ಸ್ವಲ್ಪ ಮಟ್ಟಿಗೆ ಒಂದು ಎರಡು ಮೂರು ದಿವಸ ಅಥವಾ ಒಂದು ವಾರ ತಮ್ಮ ಮೀಡಿಯಾದಲ್ಲಿ ಹೆಚ್ಚೆಚ್ಚು ಸೆನ್ಸೇಷನಲೈಸ್ ಆಗಿ ಬರ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾರೆ ಅವರು. ಆದರೆ ಹೆಚ್ಚಿನ ಅಂಶ ಅವ್ರಿಗೆ ಏನು ಅನುಕೂಲ ಆಗಿದೆ ಅದನ್ನ ಅವರು ಸ್ಮರಿಸ್ಕೊಳ್ತಾರೆ ಅಂತ ಹೇಳ್ತೀವಿ.
ಪೆನ್ ಡ್ರೈವ್ ಅಲ್ಲ, ಪೆನ್ ಡ್ರೈವ್ ರಿಲೀಸ್ ಮಾಡಿದ್ದೆ ಕಾಂಗ್ರೆಸ್ನವರು ಅಂತ ಆರೋಪ ಮಾಡ್ತೀರಾ?
ಇಕ್ಬಾಲ್ ಅನ್ಸಾರಿ ಅವ್ರದ್ದೊಂದು
Iqbal Hussain Ramanagara.
M L A ಅವರು ಒಂದು ಟೂ ಮಿನಿಟ್ಸ್ ಯಾರ ಜೊತೆ ಅಶ್ಲೀಲವಾಗಿ ಮಾತಾಡಿರುವಂತ ಒಂದು ವಿಡಿಯೋ ಆಡಿಯೋ ಬಂದಿದೆ. ಆ ನಂದೇ ವಾಯ್ಸ್ ಅಂತ ಅವ್ರು ಒಪ್ಕೊಂಡಿದ್ದಾರೆ ಅನ್ಸಾರಿ ಅವರು.
ಇಲ್ಲ, ನನಗೇನು ಮಾಹಿತಿ ಇಲ್ಲ, ನನಗೆ ಮಾಹಿತಿ ಇಲ್ಲ.
ಸರ್, ಹಾಸನದಲ್ಲಿ ಪೆನ್ ಡ್ರೈವ್ ರಿಲೀಸ್ಗೆ ಕಾಂಗ್ರೆಸ್ನವರೇ ಕಾರಣ ಅನ್ಕೊಂಡು
ಅಲ್ಲ, ಈಗ ಅವರೆಲ್ಲ ಹೇಳ್ತಾ ಇರ್ತಾರೆ, ನಾನು ಅದಕ್ಕೆ ಹೇಳಿದ್ದು, ನಾನು I don't want to comment on that. It is left to the S I T. S I T ವರದಿ ಬರೋವರೆಗೂ ಕೂಡ ಯಾರು ಏನೇ ಮಾತಾಡಿದ್ರು ಅದು ಅಪ್ರಸ್ತುತ.
ವಿದೇಶಕ್ಕೆ ಹಾರಕ್ ಬಿಟ್ಟು ಕಡಲೆಪುರಿ ತಿಂತಿದ್ರ ಅಂತ ಹೇಳಿ, ವಿದೇಶಕ್ಕೆ ಹಾರಕ್ ಬಿಟ್ಟು ಕಡಲೆಪುರಿ ತಿಂತಿದ್ರ ಅಂತ ಹೇಳಿ ಪ್ರಹ್ಲಾದ್ ಜೋಶಿ ಅವರು.
ಆ
ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಪ್ಪ ಅವರು.
ಅಲ್ಲಪ್ಪ, passport, airport, international ಏರ್ಪೋರ್ಟ್ಗಳು ಯಾರ ಕಂಟ್ರೋಲಲ್ಲಿದೆ?
Air airport ಕಸ್ಟಮ್ಸ್ ಯಾರ ಕೈಗೆ ಐತಿ ಅಲ್ಲಿ?
ಕಸ್ಟಮ್ಸು, ಪಾಸ್ಪೋರ್ಟು, ಇಮಿಗ್ರೇಷನ್ ಎಲ್ಲ ಅವ್ರ ಕೈನಲ್ಲಿದೆ.
ಇಮಿಗ್ರೇಷನ್.
ಅವ್ರಿಗೂ ಗೊತ್ತಿರ್ಬೇಕಲ್ಲ.
ಇಶ್ಯೂ ಆದ್ಮೇಲೆ
ಅಲ್ಲಲ್ಲ, ಅವ್ರಿಗೂ ಚೆನ್ನಾಗಿ, ಅವ್ರಿಗೂ ಸೆಂಟ್ರಲ್ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಆಯ್ತಲ್ಲ. ಹಾಗಾದ್ರೆ ಸೆಂಟ್ರಲ್ ಇಂಟೆಲಿಜೆನ್ಸ್ ಫೇಲ್ಯೂರ್, ಅವರಿಗೆ ಮಾಹಿತಿ ಇತ್ತು ರೇವಣ್ಣವರು, ಪ್ರಜ್ವಲ್ ರೇವಣ್ಣವರು ಈ ರೀತಿ ಇನ್ವಾಲ್ವ್ ಆಗಿದ್ದಾರೆ ಎನ್ನುವ ಮಾಹಿತಿ ಅವ್ರಿಗೆ ಇತ್ತು ಅಂದರೆ ಅವರು ತಡಿಬೇಕಾಗಿತ್ತು.
ನಿಮ್ದು ಆಯ್ತು.
They should have stopped him. ಅದಕ್ಕೆ ನಮಗೆ ಯಾಕೆ ಬ್ಲೇಮ್ ಮಾಡೋದು? ನಾವೀಗ ಅವ್ರನ್ನ ಕರ್ಕೊಂಡು ಬರ್ತೀವಿ, ಕರ್ಕೊಂಡು ಬರೋದಕ್ಕೆ ಎಲ್ಲ ಪ್ರಯತ್ನ ಮಾಡಿ ಕರ್ಕೊಂಡು ಬರ್ತೀವಿ. He cannot stay permanently overseas. ಅವರಿಗೆ ಚಂಗನ್ ವೀಸಾ ಕೊಟ್ಟು ಜರ್ಮನಿಗೆ ಹೋಗಿದ್ದಾರೆ ಅಂತ ನಮ್ಮ ಏರ್ ಟಿಕೆಟ್ ಹೇಳುತ್ತೆ. ಜರ್ಮನಿನಲ್ಲಿ ಎಷ್ಟು ದಿವಸ ಇಟ್ಕೊಳ್ತಾರೆ? ಒಂದು ಮೂರು ತಿಂಗಳಿರ್ಬೋದು, ಆರು ತಿಂಗಳಿರ್ಬೋದು, ಆಮೇಲೆ ಕಳಿಸ್ಲೇಬೇಕಲ್ಲ ಅವರು, ಕರ್ಕೊಂಡು ಬರ್ತಾರೆ.
ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ವಿಷಯ ಗೊತ್ತಿದ್ರು ಮುಂಚೆನೆ ಕೇಸ್ ಮಾಡ್ಲಿಲ್ಲ, ಎಲೆಕ್ಷನ್ ಟೈಮಲ್ಲಿ ಕೇಸ್ ಮಾಡಿದ್ರು ಅಂತ.
ಯಾರು ಕಂಪ್ಲೇಂಟ್ ಯಾವಾಗ ಬಂದಿದೆ ರೀ?
ಇಶ್ಯೂಸ್ ಎಲ್ಲ ಗೊತ್ತಿತ್ತಲ್ಲ
ಈಗ ಕಂಪ್ಲೇಂಟ್ ಬಂದಿದೆ. ಕಂಪ್ಲೇಂಟ್ ಬರದೆ ಸುಮ್ಮನೆ ಈಗ ನಾನು ನಿಮ್ಮ ಮೇಲೆ ಏನಾರು ಹೇಳ್ಬಿಡ್ಲಾ? ಹೇಳ ನಿಮ್ಮದು ಸಿ ಡಿ ಇದೆ ಅಂತ ಹೇಳ್ಬಿಟ್ರೆ ಯಾರನ್ನ ಏನಂತಾರೆ? ಅಲ್ಲ, ಯಾರಾದರೂ ಕಂಪ್ಲೇಂಟ್ ಕೊಡ್ಬೇಕಲ್ಲ, ಇಂಥವ್ರು ನಮ್ಮ ಸ್ನೇಹಿತರದ್ದು ಸಿ ಡಿ ಇದೆ ಅಂತ. ಈಗ ನಿಮ್ಮ ಕೊಲಿಗೆ ಕೊಟ್ರೆ ನಾಳೆ ಅವ್ರು ನಿಮ್ಮ ಸಿ ಡಿ ಇದೆ ಅಂತ ನಾವು ಕೊಟ್ರೆ, ಆ ಅಲ್ಲಪ್ಪ ನೀವು ಹೇಳಿದ್ದು ಸರಿ ಅಂದ್ರೆ ನಾನೇ ನಾನು ಹಂಗೆ ಹೇಳ್ತಾ ಇಲ್ಲ
ಪೊಲೀಸ್ ಡಿಪಾರ್ಟ್ಮೆಂಟ್ ಗೊತ್ತಿತ್ತಲ್ಲ ಸರ್ ಎಲ್ಲ.
ನೋಡಿ. ನಾವು ನಿಮ್ಮ ನಿಮಗೆ ನಿಮ್ಮ ಸಿ ಡಿ ಇದೆ ಅಂತ ನಾನು ಹೇಳಲ್ಲ, ಆಯ್ತಾ? ಯಾರಾದರೂ ಹೇಳಬೇಕಲ್ಲ, ಕಂಪ್ಲೇಂಟ್ ಕೊಡಬೇಕಲ್ಲ, ಕಾಸ್ ಆಫ್ ಆ್ಯಕ್ಷನ್ ಬೇಕಲ್ಲ ಇವ್ರಿಗೆ.
Sir
ಸಾರಿ,
sir
ಎಲ್ಲಿ ಯಾವ ಆರೋಪಿ ತಿರುಗಾಡ್ತಾರೆ?
ಯಾವುದೇ
ಅವನೇ ಇಟ್ಕೊಂಡು ಬರೋದಕ್ಕೆಲ್ಲ ಪ್ರಯತ್ನ ಮಾಡ್ತಿರಲ್ಲ, ಕಳ್ಳ ಓಡಾಡ್ತಾ ಇರ್ತಾನೆ ರೀ. ಈಗ ಬ್ಲಾಸ್ಟ್ ಮಾಡಿದವರು ನಾಲ್ಕು ವರ್ಷ ತಪ್ಪಿಸ್ಕೊಂಡಿದ್ರು, ನಾಲ್ಕು ವರ್ಷ ಓಡಾಡಿದ್ರು ಅವರು. ಈ ಎರಡನೇ ಬ್ಲಾಸ್ಟ್ಗೆ ಸಿಕ್ಕಿದ್ರಲ್ಲ, ಅದಕ್ಕೆ ಹಿಂದಿನ ಇದರಲ್ಲಿ ನಾಲ್ಕು ವರ್ಷ ಅವರು ಅವರು ಇದ್ರು ಅಂತ ಹೇಳಿ ಅವ್ರ ಹೆಸರುಗಳಿದೆ, ಅದನ್ನ ನಾಲ್ಕು ವರ್ಷ ಓಡಾಡಿದ್ರು ಅವರು, ಕೊನೆಗೆ ಸಿಕ್ಕಿದ್ರಲ್ವಾ?
S I T ಮೇಲೆ.
ನಂಬಿಕೆ ಇಲ್ಲ, ಸಿಬಿಐ ವಹಿಸ್ಬೇಕಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ಹೌದು, ಅವರಿದ್ದಾಗ ಪೊಲೀಸ್ ಚೆನ್ನಾಗಿತ್ತ? ನಾನು ಅವ್ರ ಜೊತೆಯಲ್ಲಿ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ, ಅವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ರು. ನಮ್ಮ ಸರ್ಕಾರ, ನಮ್ಮ ಪೊಲೀಸ್ ಇಲಾಖೆ ಮೇಲೆ ನಮ್ಗೆ ವಿಶ್ವಾಸ ಅವಾಗಿದ್ದಿದ್ದು ಇವಾಗ ಹೊಟ್ಟೋಗುತ್ತಾ? ಅವಾಗಿತ್ತಪ್ಪ. ನಾನು ನಾನು ಅವಾಗ ನಾನು ಅವಾಗಲೂ ನಾನು ಗೃಹ ಮಂತ್ರಿ ಇದ್ದೇನೆ. ಅವಾಗಿತ್ತಲ್ವ ನಮ್ಗೆ ವಿಶ್ವಾಸ ನಮ್ಮ ಪೊಲೀಸ್ನವ್ರ ಮೇಲೆ? ಈಗ ಹೆಂಗೆ ಹೋಗ್ಬಿಡುತ್ತೆ?
ಯಡಿಯೂರಪ್ಪನವರು ಪೋಕ್ಸೋ ಕೇಸ್ ಏನಿದೆ ಸರ್?
ನಡೀತಾ ಇದೆ, ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅವರು ಬಂದು ಹೇಳಿಕೆ ಕೊಟ್ಟಿದ್ದಾರೆ. ಮೊನ್ನೆ ಯಡಿಯೂರಪ್ಪನವರು ನಮ್ಮ ಪೊಲೀಸ್ನವರು ನೋಟಿಸ್ಗೆ ರೆಸ್ಪಾಂಡ್ ಮಾಡಿ ಅವರು ಬಂದು ಸ್ಟೇಟ್ಮೆಂಟ್ಗಳು ಮಾಡಿದ್ದಾರೆ. ಅದರದ್ದು ಇನ್ವೆಸ್ಟಿಗೇಷನ್ ನಡೀತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.